Hello ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಬಾಚಲಾಪುರ್. ಕೊಪ್ಪಳ ನಗರ ಒಂದು ಜಿಲ್ಲಾ ಕೇಂದ್ರವಾಗಿದ್ದು ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಈಗ ಪ್ರಯಾಣಿಕರು ಬಂದು ಹೋಗ್ತಾರೆ. ಗ್ರಾಮೀಣ ಭಾಗದಿಂದ ಬರುವಂಥ ಪ್ರಯಾಣಿಕರು ಆಗಿರ್ಬೋದು ಅಥವಾ ಬೇರೆ ಜಿಲ್ಲಾ ಕಚೇರಿಗೆ ಆಗಿರ್ಬೋದು, ಇಲ್ಲೇ ಪ್ರಸಿದ್ಧವಾಗಿರುವಂಥ ಗವಿಮಠ ಆಗಿರ್ಬೋದು ಅಥವಾ ಜಿಲ್ಲಾಸ್ಪತ್ರೆ, GC office ಮತ್ತು ಹೀಗೆ ಬೇರೆ ಬೇರೆ ಪ್ರದೇಶಕ್ಕೆ ಬಂದಿರುವಂಥ ಜನಕ್ಕೆ ಇಲ್ಲಿ ಒಂದಿಷ್ಟು ಸಂಕಷ್ಟ ಎದುರಾಗಿರುತ್ತೆ. ಇಲ್ಲಿ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿತ್ತು ಅಂತಂದರೆ, ಇತ್ತೀಚೆಗೆ ಏನು ಕಳೆದ ವರ್ಷ ರಾಜ್ಯ ಸರ್ಕಾರ ಶಕ್ತಿ ಯೋಜನೆಯನ್ನು ಆರಂಭ ಮಾಡ್ತು. ಶಕ್ತಿ ಯೋಜನೆಯಲ್ಲಿ ಬರುವಂಥ ಮಹಿಳೆಯರಿಗೆ, ಯಾವುದೇ ಮಹಿಳೆ ಆಗಿರಲಿ, ಬಸ್ನಲ್ಲಿ ಬಂದಾಗ ಅವರು ಫ್ರೀ ಬರ್ತಾರೆ. ಆದರೆ ಕೊಪ್ಪಳ ನಗರದ ಬಸ್ ನಿಲ್ದಾಣ ಆಗಲಿ ಅಥವಾ ಬೇರೆ ಪ್ರದೇಶ ಇಳಿದು ಅವರು ತಮ್ಮ ಹೋಗಬೇಕಾದ ಸ್ಥಳಕ್ಕೆ ಹೋಗಬೇಕಾದ್ರೆ ಅನಿವಾರ್ಯವಾಗಿ 20ರಿಂದ 100 ರೂಪಾಯಿವರೆಗೂ ಆಟೋ ಚಾರ್ಜನ್ನು ಕೊಡಲೇಬೇಕಾದ ಅನಿವಾರ್ಯತೆ ಇದೆ. ಯಾಕೆ ಈ ರೀತಿ ಅಂತ ಕೇಳಿದರೆ, ಇಲ್ಲಿ ಸಿಟಿ ಬಸ್ಸುಗಳ ವ್ಯವಸ್ಥೆ ಇಲ್ಲದೇ ಇರೋದು. ಸಿಟಿ ಬಸ್ಸುಗಳ ವ್ಯವಸ್ಥೆ ಹೀಗೆ ಅಂತೇಳಿದರೆ, ಈ ಹಿಂದೆ ಏನು ಜೆ ನರ್ಮ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ ಕೊಪ್ಪಳ ಡಿಪೋಕ್ಕೆ 10 ಬಸ್ಸುಗಳನ್ನು ನೀಡಲಾಗಿತ್ತು. ಆ 10 ಬಸ್ಸುಗಳು ಸಹ ಗ್ರಾಮ ಏನು ಕೊಪ್ಪಳ ನಗರದಲ್ಲಿ ಅಲ್ಲಲ್ಲಿ ಓಡಾಡ್ತಿದ್ವು ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಜನರನ್ನು ತುಂಬಿಸ್ಕೊಂಡು ಹೋಗ್ತಾಯಿದ್ವು. ಆದರೆ ಕೊರೋನಾ ಸಂದರ್ಭ, ಲಾಕ್ಡೌನ್ ಸಂದರ್ಭದಲ್ಲಿ ಈ ಬಸ್ಸುಗಳನ್ನು ಸ್ಥಗಿತಗೊಳಿಸಿತು. ಅದರ ನಂತರದಲ್ಲಿ ಬೆಳವಣಿಗೆಯಲ್ಲಿ ಕೊರೋನಾ ಮುಗಿದು ಈಗಾಗಲೇ 3 ವರ್ಷಗಳಾದರೂ ಸಹ ಇನ್ನೂ ಸಿಟಿ ಬಸ್ಸುಗಳನ್ನು ಆರಂಭ ಮಾಡಲಿಲ್ಲ. ಈ ಸಿಟಿ ಬಸ್ಸುಗಳು ಆರಂಭ ಮಾಡದೇ ಇರುವಂಥ ಕಾರಣಕ್ಕಾಗಿ ಈಗ ಅನಿವಾರ್ಯವಾಗಿ ಫ್ರೀಯಾಗಿ ಬಂದಿರುವಂಥ ಮಹಿಳೆಯರು, ಏನು ಬಸ್ಸಿನಲ್ಲಿ ತಾವು ಯಾವುದೇ ಸ್ಥಳದಿಂದ ಬಂದರೂ ಫ್ರೀಯಾಗಿ ಬಂದಿರುವಂಥ ಮಹಿಳೆಯರು ಇಲ್ಲಿ ಅನಿವಾರ್ಯವಾಗಿ ದುಡ್ಡನ್ನು ಕೊಡ್ತೀವಿ. ಅದು ಮುಖ್ಯವಾಗಿ ಜಿಲ್ಲಾ ಆಸ್ಪತ್ರೆ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಬಸ್ ಸ್ಟ್ಯಾಂಡಿಂದ ಸುಮಾರು 4-4.5 ಕಿಲೋಮೀಟರ್ ದೂರ ಇದೆ. ಜೊತೆಗೆ ಗವಿಮಠದ ಸಹ ಒಂದು 3 ಕಿಲೋಮೀಟರ್ಷ್ಟು ದೂರವಿದೆ. ಮತ್ತು ಈ ರೀತಿ ಬೇರೆ ಬೇರೆ ಪ್ರದೇಶಕ್ಕೆ ತಾವು ಹೋಗುವಂಥ ಮನೆಗಳು ಸಹ ಹೋಗಲು ಜನ ಅನಿವಾರ್ಯವಾಗಿ ಏನು ಆಟೋದವರು ಹೇಳಿದರ ರೇಟಿಗೆ ಅವರು ಹೋಗಲೇಬೇಕಾಗಿದೆ. ಒಂದು 20 ರೂಪಾಯಿಂದ 40, 30, 100 ರೂಪಾಯಿನ ಖರ್ಚು ಮಾಡಬೇಕಾದ ಅನಿವಾರ್ಯತೆ ಇದೆ. ಕೆಲವು ಜನ ಮಹಿಳೆಯರು ಈಗ ಶಕ್ತಿ ಯೋಜನೆಯಲ್ಲಿ ಅತ್ಯಂತ ತೀರಾ ಬಡತನ ಇದ್ದವರು ಒಂದಿಷ್ಟು ಫ್ರೀಯಾಗಿ ಬರ್ತೀವಿ ಮುಂದಾದರೂ ಹೋಗ್ತೀವಿ ಅನ್ನೋರು ಈಗ ಆಟೋಕ್ಕೆ ಹಣವನ್ನು ಕೊಟ್ಟು ಪ್ರಯಾಣಿಸಬೇಕಾದಂಥ ಅನಿವಾರ್ಯತೆ ಉಂಟಾಗಿದೆ.
ರೀ ಮತ್ತೆ ಇಲ್ಲಿ ಅಲ್ಲಿದ್ದ ಫ್ರೀ ಮಾಡ್ಯಾರ, ಇಲ್ಲಿದ್ದ ಆಟೋ ಅಡ್ಡಾಡ್ಬೇಕು ನಾವು.
ಯಾಕಮ್ಮ?
ಬಸ್ ಫ್ರೀ ಮಾಡ್ಬೇಕು.
ಇಲ್ಲದ
ಬಸ್ ಅದಾವಿಲ್ಲಮ್ಮ ಇಲ್ಲಿ?
ಬಸ್ ಇಲ್ರಿ ನಮ್ಗೆ. ಟೈಮ್ ಸರಿಗಿಲ್ಲ, ಟೈಮ್ ಸರಿಗಿಲ್ಲ, ಎಲ್ಲಿ
ಎಲ್ಲಿದ್ದ ಎಲ್ಲಿಗೆ?
ಇಲ್ಲಿ ಕೊಪ್ಪಳ, ಇಲ್ಲಿ ಇದ್ರ ಬಸ್ ಸ್ಟ್ಯಾಂಡ್ಲಿಂದ ಎಲ್ಲಿಗೆ ರೀ?
ಇರೋದಿಲ್ಲ.
ಇಲ್ಲ ರೀ.
ಈಗ ಊರಾಗಿಂದ ಫ್ರೀ ಬರ್ತೀರಿ, ಇಲ್ಲಿ ರೊಕ್ಕ ಕೊಟ್ಟು ಅಡ್ಯಾಡ್ಬೇಕು.
ಹ್ಞೂ ರೀ.
ಸಿಟಿಯಾಗ ಬಸ್ ಆಗ್ಬೇಕಾ?
ಅಂದ್ರೆ ಸಿಟಿ ಬಸ್
ಹಾಂ ರೀ, ಸಿಟಿ ಬಸ್ ಆಗ್ಬೇಕು.
ಹಾಂ ಹಾಂ, ಇಲ್ಲಿಲ್ಲ ಅಂದ್ರೆ ರೊಕ್ಕ ಕೊಡ್ಬೇಕು.
ಹಾಂ, 20 ರೂಪಾಯಿ ತಗೊಂತಾರೆ ಒಬ್ಬೊಬ್ಬರಿಗೆ.
ಎಷ್ಟು ತೊಗೊಂತಾರಮ್ಮ ಆಟೋದವ್ರು?
ಈ ಕುರಿತು ಏನು ಇಲ್ಲಿಯ ವಿಭಾಗೀಯ ನಿಯಂತ್ರಕರನ್ನು ಕೇಳಿದರೆ ಅವರು ಹೇಳೋದು ಅಂತ ಹೇಳಿದರೆ, ಇಲ್ಲ ನಾವು ಈ ಹಿಂದೆ ಬಸ್ಸುಗಳನ್ನು ಓಡಿಸ್ತೀವಿ, ಆದರೆ ಅದನ್ನು ಸಬರ್ಬನ್ ಅಂದರೆ ನಗರವನ್ನು ಹೊಂದಿಕೊಂಡು ಇರುವಂಥ ಹಳ್ಳಿಗಳಿಂದ ಅವುಗಳನ್ನು ಬಸ್ಸನ್ನು ಓಡಿಸ್ತೀವಿ ಅನ್ನುವಂಥ ಮತ್ತೆ. ಆದರೆ ಅವುಗಳು ಸಹ 10 ಇದ್ದ ಬಸ್ಸುಗಳಲ್ಲಿ ಈಗ 4 ಮಾತ್ರ ಆ ರೀತಿ ಓಡ್ತವೆ. ಆದರೆ ಈಗಿರುವಂಥ ಸಂಪೂರ್ಣ ಬಸ್ಸುಗಳು ಇಲ್ಲದೇ ಇರುವಂಥ ಕಾರಣದ್ದು ಕಾಣ್ತೀವಿ.
ಆ ಸಿಟಿ ಬಸ್ಸು ನಮ್ಮಲ್ಲಿ
ನಾವೇನು ಪ್ರಾರಂಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ್ವಿ, ಕೋವಿಡ್ ಪೂರ್ವದಲ್ಲಿ ಏನು ಸಿಟಿ ಬಸ್ಗಳಿತ್ತು ಆ ಎಲ್ಲ ಸಿಟಿ ಬಸ್ಗಳನ್ನು ಕೂಡ ನಾವು ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಸಬರ್ಬನ್ ಇರುವಂಥ ಗ್ರಾಮೀಣ ಭಾಗದ ಜನರಿಗೂ ಕೂಡ ಅನುಕೂಲ ಆಗಲಿ ಅಂಥೇಳಿ ನಮ್ಮ ಸಿಟಿ ಬಸ್ಗಳನ್ನ ಗ್ರಾಮೀಣ ಭಾಗದವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿ ಆ ಭಾಗದ ಜನಗಳನ್ನ ಸಿಟಿಗೆ ಬರಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಸರ್, ಈಗ ಸಿಟಿಗೆ ಇನ್ನೊಂದಿಷ್ಟು ಬಸ್ಸುಗಳು ಹೆಚ್ಚಾಗಬೇಕು, ಯಾಕಂದ್ರೆ ಕೆಲವೊಂದು ಕಡೆ ಇವುಗಳ ಏನು ಮೊದಲಿದ್ದಷ್ಟು ಬಸ್ ಇದ್ದಿಲ್ಲ ಕೋವಿಡ್ ನಂತರ.
ಇನ್ನೂ ಬೇಡಿಕೆ ಇಲ್ಲ. ಕೋವಿಡ್ ಪೂರ್ವದಲ್ಲಿ ನಾವು ಎಷ್ಟು ಬಸ್ ಆಪ್ರೇಟ್ ಮಾಡ್ತಾಯಿದ್ವಿ, ಈಗ ಅಷ್ಟು ಬಸ್ ಕಾರ್ಯಾಚರಣೆಯಲ್ಲಿದೆ. ಈಗ ಶಕ್ತಿ ಯೋಜನೆ ಪ್ರಾರಂಭ ಆದ ನಂತರ ನಾವು ನಮ್ಮ ವಿಭಾಗದಲ್ಲಿ 75 ಹೆಚ್ಚು ಬಸ್ಗಳನ್ನ ಪ್ರಾರಂಭ ಮಾಡಿದ್ವಿ. ಆಮೇಲೆ ಪ್ರತಿ ದಿವಸ 500 ಟ್ರಿಪ್ಗಳನ್ನ ನಾವು ಹೆಚ್ಚು ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಹಾಗಾಗಿ ಇನ್ನೂ ಬೇಡಿಕೆಗೆ ಅನುಸಾರ ನಾವು ಇನ್ನೂ ಹೆಚ್ಚು ಮಾಡ್ತಾನೆ ಇದ್ದೀವಿ.
ಸಿಟಿಯಲ್ಲಿ ಮಾಡೋಕ್ಕಾಗಿದೆ.
ಸಿಟೀಲಿ ಕೂಡ ನಾವು ಬೇಡಿಕೆ ಅನುಸರಿಸಿ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ಕಾರಣಕ್ಕಾಗಿ ಇಲ್ಲಿಯ ಬರುವಂಥ ಕೊಪ್ಪಳಕ್ಕೆ ಬರುವಂಥ ಜನರು ಇಲ್ಲಿ ಸಿಟಿ ಬಸ್ಸನ್ನು ನಂಬಿಕೊಂಡು ಇಲ್ಲದೇ ಇರುವಂಥ ಕಾರಣಕ್ಕಾಗಿ ಸಿಟಿ ಬಸ್ಸನ್ನು ಸಂಪೂರ್ಣವಾಗಿ ಮರೆತಿರುವುದು ಕಂಡು ಬರ್ತಾ ಇದೆ. ಜೊತೆಗೆ ಇಲ್ಲಿ ಅನಿವಾರ್ಯವಾಗಿ ಆಟೋದವರು ಹೇಳುವಂಥ ದರಕ್ಕೆ ಇಲ್ಲಿ ಪ್ರಯಾಣಿಸುವಂಥ ಇದೆ. ಈ ಕುರಿತು ಏನು ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಜಿಲ್ಲಾಡಳಿತವಾಗ್ಬೋದು, ಯಾಕಂತೇಳಿದರೆ ಕೊಪ್ಪಳ ನಗರ ಒಂದಿಷ್ಟು ಈಗ ದೊಡ್ಡ ವಿಸ್ತಾರವಾಗಿರೋದು, ಸುಮಾರು ಒಂದು 8-10 ಕಿಲೋಮೀಟರ್ ವ್ಯಾಪ್ತಿಯನ್ನು ವಿಸ್ತಾರವಾಗಿ ಏನು ನಾಲ್ಕು ದಿಕ್ಕಿನಲ್ಲಿ ವಿಸ್ತಾರಗೊಂಡಿರುವಂಥ ಸ್ಥಳವಾಗಿದೆ. ಮತ್ತು ಬೇರೆ ಬೇರೆ ದಿಕ್ಕಿನಲ್ಲಿ ಕಚೇರಿಗಳು ಮತ್ತು ಬೇರೆ ಬೇರೆ ಏನು ದೇವಸ್ಥಾನಗಳು ಈ ರೀತಿ ಬೇರೆ ಬೇರೆ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಅನಿವಾರ್ಯವಾಗಿ ಇಲ್ಲಿ ಒಂದು ಸಿಟಿ ಬಸ್ಗಳ ವ್ಯವಸ್ಥೆ ಇದೆ. ಆದರೆ ಒಂದು ಮೂಲದ ಪ್ರಕಾರ KKRTC ಅವರು ಹೇಳೋದೆಂದರೆ ಒಂದು ಬಸ್ಸುಗಳು ಓಡಾಟಕ್ಕೆ ಸುಮಾರು 250 ಕಿಲೋಮೀಟರ್ ವ್ಯಾಪ್ತಿಯನ್ನು ದೂರ ಹೋಗಿ ಬರಬೇಕು. ಆದರೆ ಇಲ್ಲಿ ಸಿಟಿಯಲ್ಲಿ ಕೇವಲ 150 ಕಿಲೋಮೀಟರ್ ದೂರ ಹೋಗ್ತಾ ಇದ್ವು. ಆ ಕಾರಣಕ್ಕಾಗಿ ಸಹ ಒಂದಿಷ್ಟು ಬಂದಾಗಿವೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ. ಆದರೆ ಅದು ಎಷ್ಟು ಮಟ್ಟಿಗೆ ಸ್ಥಿತಿ, ಯಾಕಂದರೆ ಇದು ಸೇವೆ ಇರುವಂಥ ಕಾರಣಕ್ಕಾಗಿ ಇಲ್ಲಿ ಆ ಸೇವೆಗೆ ಸಹಕಾರ ಮಾಡೋದು ಮತ್ತು ಸಾರ್ವಜನಿಕ ಅನುಕೂಲವಾಗುವಂಥ ನಿಟ್ಟಿನಲ್ಲಿ KKRTC ಅವರು ಕ್ರಮ ಕೈಗೊಳ್ಳಬೇಕು. ಆ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಸಹ ಒತ್ತಡ ಹಾಕಬೇಕು ಅನ್ನೋದು ಇಲ್ಲಿ ಜನರ ಅಭಿಪ್ರಾಯವಾಗಿದೆ. Sharana Bachalapur, News 18 Koppal.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.